Hi, welcome back to my channel Door to Nature Food and More. ಇವತ್ತಿನ ದಿನ ಈಗೊಂದೀಗ ದಾಲ್ ಕಿಚಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಎಷ್ಟು ಅಕ್ಕಿ ತೊಗೊಂಡಿರ್ತೇನಲ್ಲ, ಅದ್ರ ಅರ್ಧ ಹೆಸರು ಬೇಳೆ ತೊಗೋತೀನಿ. ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಬಟಾಟಿ, ಗಜ್ರಿ ಮತ್ತು ಟೊಮ್ಯಾಟೊ ಇದೆಲ್ಲ ಹಾಕಿಬಿಟ್ಟು, ಬೀನ್ಸು ಹಾಕಿಬಿಟ್ಟು ಇದನ್ನೇನು ಮಾಡೋದು ತಾಳ್ಸಾ ಇದ್ದೀನಿ. ಇದಕ್ಕೀಗ ಅಕ್ಕಿ ಹಾಕಿಬಿಟ್ಟು ಹುರಿದು ಅದನ್ನೇನು ಮಾಡ್ತೀನಿ, ಒಂದು 3 ಸೀಟಿ ಹೊಡಿಸ್ತೀನಿ. ಈಗ ನೋಡಿ, ಡಿಶ್ ಔಟ್ ಮಾಡ್ತಾಯಿದ್ದೀನಿ ನಾನು ದಾಲ್ ಕಿಚಡಿ. ಬಿಸಿ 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 ಹೊಗೆ ಆಡ್ತಾಯಿದೆ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ತುಂಬ ರುಚಿಯಾಗಿರ್ತದೆ. ಈ ಥರ ನೀವು ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೋದು, ರಾತ್ರಿಗೂ ಮಾಡ್ಕೋಬೋದು ಇದನ್ನು. ತುಂಬ ಬೇಜಾರಾಗಿರ್ತದಲ್ಲ, ಅನ್ನ ಸಾರು ಅದೇ ಹುಳಿ ಉಂಡು ಉಂಡು ಈ ರೀತಿ ಒಂದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಇದ್ರ ಜೊತೆ ಒಂದು ಉಪ್ಪಿನಕಾಯಿ, ಒಂದು ಪಾಪಡ್ ಇದ್ಬಿಟ್ರಂತೂ ಮುಗಿದೋಯ್ತು. ಇದಕ್ಕೆ ನಾವು ಒಂದೀಗ ಇನ್ನೊಂದು ರಾಯ್ತ ಮಾಡಿದ್ದೀನಿ, ಅದ್ರ ಜೊತೆನೇ ಪಾಪಡು ಸುಟ್ಟಿದ್ದೀನಿ, ಮತ್ತೀಗ ಉಪ್ಪಿನಕಾಯಿನೂ ಹಾಕ್ತಾಯಿದ್ದೀವಿ. ನೋಡಿ, ಈಗ ಪಾಪಡು ಸುಟ್ಟಿದ್ದೀವಿ ನೋಡಿ. ಈಗ ಇದ್ರ ಜೊತೆ ಒಂದು ಆಮ್ಟಿಕಾಯಿ, ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ, ಒಂದು ಪಾಪಡ್ ಇಡ್ತಾಯಿದ್ದೀನಿ. ಮುಗಿದೋಯ್ತು, ತುಂಬ ರುಚಿಯಾಗಿದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ. Thanks for watching my channel. Please like, share and subscribe my channel.